ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕೆಆರ್ಸಿಎಸ್ ಶಿಕ್ಷಣ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಬೈಲಹೊಂಗಲದ ಸನ್ನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸಾಲಿನ ಬಿಎಡ್ ತೃತೀಯ ಸೆಮೆಸ್ಟರ್ನ ಪ್ರಶಿಕ್ಷಣಾರ್ಥಿಗಳ ಸಮೂಹ ಬೋಧನಾ ಶಿಬಿರದ ಮುಕ್ತಾಯ ಸಮಾರಂಭವನ್ನು ಕೆಂಗಾನೂರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗುರುವಾರ ದಿನಾಂಕ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಮ್ಮಿಕೊಳ್ಳಲಾಗಿತ್ತು. ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಕೆಜಿ ದಾಸರ್ ಅವರು ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಪ್ರಶಿಕ್ಷಣಾರ್ಥಿಗಳ ಕ್ರಿಯಾಶೀಲತೆಯ ಕುರಿತು ಮನದುಂಬಿ ಹೊಗಳಿದರು ಮತ್ತು ಆದರ್ಶ ಶಿಕ್ಷಕರಾಗಿ ಹೊರಹೊಮ್ಮಿರಿ ಎಂದು ಆಶಯ ವ್ಯಕ್ತಪಡಿಸಿದರು. ಮುಖ್ಯ ಅತಿಥಿಗಳಾಗಿ ಗಣಾಚಾರಿ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯದ ಉಪ ಪ್ರಾಚಾರ್ಯರಾದ ಶ್ರೀ ಎಂಎಚ್ ಪೆಂಟೇದ ಭಾಗವಹಿಸಿ ಎಲ್ಲ ಪ್ರಶಿಕ್ಷಣಾರ್ಥಿಗಳು ಉತ್ತಮ ಶಿಕ್ಷಕರಾಗಲು ಸತತ ಅಧ್ಯಯನಶೀಲರಾಗಿರಿ ಎಂದು ಕಿವಿಮಾತು ಹೇಳಿದರು. ಶಿಬಿರದ ಮಾರ್ಗದರ್ಶಕರಾದ ಶಿಕ್ಷಣ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಶ್ರೀ ಎನ್ ಡಿ ಚಿನ್ನಪ್ಪಗೌಡರ್ ಅವರು ಶಿಬಿರದ ಲಾಭ ಮತ್ತು ಶಿಬಿರದಲ್ಲಿನ ಚಟುವಟಿಕೆಗಳ ಕಾರ್ಯವೈಖರಿಯ ಬಗ್ಗೆ ವಿವರಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದಲೇ ತಯಾರಿಸಿದ ಚಿಣ್ಣರ ಚೇತನ ಎಂಬ ಕೈಬರಹ ಹೊತ್ತಿಗೆಯನ್ನ ಬಿಡುಗಡೆ ಮಾಡಲಾಯಿತು. ವೇದಿಕೆಯ ಮೇಲೆ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀಮತಿ ಕೆಕೆ ಶಿವಸಂಗೈನವರ್ ಮಠ್, ಶ್ರೀ ಕಾಮ್ಕರ್, ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಶ್ರೀ ಎಸ್ ಎನ್ ತೋಟಗಿ ಹಾಗೂ ಶಿಬಿರದ ಮುಖ್ಯೋಪಾಧ್ಯಾಯರಾದ ಕುಮಾರಿ ಯಲ್ಲವ್ವ ಕುರಿ ಉಪಸ್ಥಿತರಿದ್ದರು. ಪ್ರಶಿಕ್ಷಣಾರ್ಥಿಗಳಾದ ಯಲ್ಲವ್ವ ಕುರಿ ಹಾಗೂ ಶಿಲ್ಪಾ ಇಟಗಿ ಶಿಬಿರದ ಅನುಭವಗಳನ್ನು ಹಂಚಿಕೊಂಡರು. ವಿವಿಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ನೀಡುವ ಕಾರ್ಯಕ್ರಮವನ್ನು ಕುಮಾರಿ ಶ್ವೇತಾ ಅಬ್ಬಾಯಿ ನಡೆಸಿಕೊಟ್ಟರು. ವೈಷ್ಣವಿ ಕುಂಬಾರ್ ಅವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಯಿತು. ಬಿವಿ ಜಾನ್ ನದಾಫ್ ಸ್ವಾಗತಿಸಿದರು. ದೀಪಾ ಕುಬಳಿಹಾಳ್ ವರದಿ ವಾಚನ ಮಾಡಿದರು. ಸಂಗೀತ ಚಿಕ್ಕಮಲ್ಲಿ ಗವಾಡ್ ವಂದಿಸಿದರು. ಸಚಿನ್ ಪಟಾತ್, ಯಮನೂರಪ್ಪ ಕಿಚಡಿ, ರತ್ನ ಸರ್ವಿ ಕೋಲ್ಕಾರ್ ಉಪಸ್ಥಿತರಿದ್ದರು. ಪ್ರಶಿಕ್ಷಣಾರ್ಥಿ ಲಕ್ಷ್ಮೀ ಸವದತ್ತಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ನಮನಗಳನ್ನು ಸಲ್ಲಿಸ್ತೀನಿ. ಕಾರಣ ಏನಂದ್ರೆ, ನನಗೆ ಎರಡು ಮೊನ್ನೆ ಆನ್ಯುವಲ್ ಲೆಸನ್ಗಳಲ್ಲಿ ಎರಡು ದಿನಗಳ ಕಾಲ ಅವರೊಂದಿಗೆ ಕೆಲಸ ನಿರ್ವಹಿಸ್ತಕ್ಕಂತಹ ಒಂದು ಸೌಭಾಗ್ಯ ಬಂದಿತ್ತು. ಎಷ್ಟು ಫ್ಲೆಕ್ಸಿಬಲ್ ಪರ್ಸನ್ಸ್ ಅಂದ್ರೆ ದಾಸರ್ ಸರ್, ನಾನ ಒಂದು ಸ್ವಲ್ಪ ಸರ್ ಒಂದು ಸ್ವಲ್ಪ ಅಂಕಗಳನ್ನ ಜಗ್ಗಿಡನಂದ್ರೆ ಹೋಗ್ಬಿಡ್ರಿ ಪಾಪ ನಮ್ಮ ಮಕ್ಳಿದ್ದಂಗ ಅಂತೇಳಿ ಅದೆಲ್ಲ ಒಂದ್ ಕಡೆ ಅಂದ್ರೆ ವಿದ್ಯಾರ್ಥಿಯ ಶ್ರೇಯೋಭಿವೃದ್ಧಿಯ ಪರವಾಗಿರ್ತಕ್ಕಂಥ ಮನೋಭಾವನೆಯನ್ನು ಇಟ್ಟುಕೊಂಡಿರ್ತಕ್ಕಂಥದ್ದು ಆ ಸಂದರ್ಭದಲ್ಲಿ ನಾನು ನೋಡಿರ್ತಕ್ಕಂಥದ್ದು. ಇನ್ನು ಇಲ್ಲಿ ಕೆಂಗಾನೂರು ಸ್ಕೂಲಿಗೆ ಬರ್ತಕ್ಕಂಥದ್ದು ಏನು ಪರಿಸ್ಥಿತಿ ಬಂತಂದ್ರೆ ಇಲ್ಲ ಬರ್ತಿರ್ಕಿಲ್ಲ ನನಗೆ. ಯಾಕಂದ್ರೆ ಈ ಸಲ ಏನ್ ಮಾಡ್ಬಿಡ್ತಂದ್ರೆ ರೊಟೇಷನ್ ಮಾಡ್ಕೊಂಡ್ಬಿಟ್ಟು ನಾವು, ಇಲ್ಲಾಂದ್ರೆ ಇಪ್ಪತ್ತು ಇಪ್ಪತ್ತೈದು ದಿವಸ ಹೋದ್ರೆ ಒಂದೇ ಒಂದು ಸ್ಕೂಲಿಗೆ ಒಬ್ಬರು ಹೋಗಿ ಕೂತ್ಬಿಡ್ತಿತ್ತು. ಅಲ್ಲಿ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಆಕ್ಟಿವಿಟೀಸ್ಗಳು, ಜವಾಬ್ದಾರಿಗಳು ಎಲ್ಲವೂ ನಮ್ಮಲ್ಲಿ ಇರ್ತಿದ್ವು. ನಾವು ಅವುಗಳನ್ನೇ ನಿರ್ವಹಿಸ್ಕೊಂಡು ಬರ್ತಿದ್ವಿ. ಈ ಸಲ ಏನೋ ಒಂದು ಬದಲಾವಣೆ ಆಗ್ಲಿ ಅಂತೇಳಿ ಮೂರು ಮೂರು ದಿವಸ ನಾವು ರೊಟೇಷನ್ ಹಾಕೊಂಡ್ ಬಂದಾಗ ಫಸ್ಟ್ ಡೇ ಮುದನ್ನೂರ್ ಸರ್ ಬಂದಿದ್ರು. ಅವ್ರು ಹೇಳ್ಬಿಟ್ಟಿದ್ರು ಈ ಕೆಲಸ ಮಾಡಿಸ್ಬೇಕು ಅಂತ ಹೇಳಿದ್ರು. ಲಾಸ್ಟ್ ನಾ ಬರ್ತೀನಿ ಕಂಪಲ್ಸರಿ ಅದನ್ನ ಮಾಡಿರ್ಲೇಬೇಕು ಅಂತ ನಾನು ಕಂಡೀಷನ್ ಹಾಕಿದ್ದೆ. ಒಂದೇ ಒಂದು ಸಹೋದರ ಸಮಾನ ನಿಮ್ಗೆಲ್ಲ ವಿದ್ಯಾರ್ಥಿಗಳೇ, ನಿಮ್ ಸರ್ ಇದಾರು ಮಡ್ಡಯ್ಯನ ನಾವೆಲ್ಲ ಅವ್ರ ಅವ್ರ ಮುಂದೆ ನಾವು ಹಿಂದಿಂದ ಒಪ್ಪಂದೊಳಗಡೆ ಕಲ್ತಿರ್ತಕ್ಕಂಥವ್ರು. ಇದೆಲ್ಲ ನಮ್ಮ ಅಜ್ಜ ಹೆಡ್ ಮಾಸ್ಟರ್ ಇದ್ದ ಆರ್ ಎಸ್ ಪಾಟೀಲ್. ಇವೆಲ್ಲ ಕೈ ಬರೋ ಹೊತ್ತಿಗೆ ವಿದ್ಯಾರ್ಥಿಗಳಲ್ಲಿ ಮಾಡಿಸ್ತಿದ್ರು. ಅವರೆಲ್ಲ ಬಹಳ ಓಡಾಡಿ ಓಡಾಡಿ ಮಾಡ್ತಿದ್ರು ಸ್ಟ್ರಿಕ್ಟ್ಲಿ. ಅವೆಲ್ಲ ಅವೆಲ್ಲ ನಮ್ಮ ಮುಂದಿನ ಮಾರ್ಗದರ್ಶಕರಾಗಿರ್ತಕ್ಕಂಥದ್ದು. ಕಾಮ್ಕರ್ ಸರ್ ಇವತ್ತಿಲ್ಲಿ ವೇದಿಕೆ ಮೇಲೆ ಕೂತೆ ಬಂದ ತಕ್ಷಣ ನನಗೆ ಒಂದು ಸರ್ ಸಡನ್ ಆಗಿ ಅನಿಸುತ್ತೆ, ಸರ್ ನೀವೇನು ಈಗ ಪಿ ಪಿ ಟಿ ಬಂದಿದ್ದೀರಲ್ಲ, ಹಂಗೆ ನಾನು ಎರಡ್ ಸಾವಿರದ ಆರು ಏಳರೊಳಗೆ ಯಕ್ಕುಂಡಿ ಹೈಸ್ಕೂಲ್ಗೆ ಮುನವಳ್ಳಿ ಕಾಲೇಜಿಗೆ ಬಿ ಎಡ್ ಇದ್ದೆ. ನಾನಲ್ಲಿ ಪಿ ಪಿ ಟಿ ಬಂದಾಗ ಸರ್ ಅಲ್ಲಿ ಇವ್ರು ಹೆಂಗ್ ನಿಮಗಿದಾರಲ್ಲ ಸರ್, ಆ ರೀತಿ ನಮಗಲ್ಲಿ ಇದ್ರು. ತುಂಬಾ ಸಂತೋಷ ಅಂತ ಅನಿಸ್ತು ಬಂದ ತಕ್ಷಣ ಇಲ್ಲಿ ವಾತಾವರಣ ಆಗಿರ್ಬೋದು. ನಮಗೆ ಬಂದ ತಕ್ಷಣ ನಾನು ಪ್ರಶಿಕ್ಷಣಾರ್ಥಿಗೆ ಅಂದಿದ್ದೆ, ಯಾರಾದರೂ ಪರಿಚಿತರಿಲ್ಲ, ದಾಸರ ಸರ್ ಒಬ್ಬರು ಅಂತ. ಬಂದ ತಕ್ಷಣ ಎಲ್ಲರೂ ಅತ್ಯಂತ ನಕ್ಕೊಂತ ಆತ್ಮೀಯತೆಯಿಂದ ನಮಗೆ ಮಾತಾಡ್ಸಿದ್ರು. ಒಂದು ಒಳ್ಳೆ ರೀತಿಯಲ್ಲಿ ಶಾಲೆನ ಅವಕಾಶ ಮಾಡಿಕೊಟ್ರು. ಎಷ್ಟೋ ಶಾಲೆಗಳು ಸರ್ ಇವತ್ತು ಹೆಂಗಾಗಿದೆ ನಮ್ಮ ಪರಿಸ್ಥಿತಿ ಬಿ ಎಡ್ದವ್ರು ಅಂದ್ರೆ, ಆಗಲೇ ಮಾತಾಡಿದ್ರು ಇಬ್ರು ಸಹೋದರಿಯರು, ಬಿ ಎಡ್ದವ್ರು ಬರ್ತಾರಂದ್ರೆ ಕೊಡುದಿಲ್ಲ ನಾವು ತಿಳ್ಕಳಿಸ್ತಾರೆ ಶಾಲೆಯನ್ನು.